ಬೆಳೆ ಸಮೀಕ್ಷೆ ಮಾಡುವುದು ಹೇಗೆ? ಈ ವಿಡಿಯೋದಲ್ಲಿ ನೋಡಿ ತಿಳ್ಕೊಳ್ಳಿ.
ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. Thank you.
ಮೊದಲಿಗೆ ನಾವು ಪ್ಲೇಸ್ಟೋರ್ಗೆ ಹೋಗ್ಬಿಟ್ಟು ಕ್ರಾಪ್ ಸರ್ವೆ ಅಂತ ಹೊಡೆದ್ರೆ ಅಲ್ಲಿ ತೋರಿಸ್ತದೆ ನೋಡಿ. ಈಗ ನಾನು ಆಲ್ರೆಡಿ ಮಾಡಿದ್ದೀನಿ, ಓಪನ್ ಅಂತ ತೋರಿಸ್ತಾ ಇದೆ. ಓಪನ್ ಮಾಡಿದ ಮೇಲೆ ಅಲ್ಲಿ ನಮ್ಮ ಆಧಾರ್ ಕಾರ್ಡು, ಮೊಬೈಲ್ ನಂಬರು ಕೇಳುತ್ತೆ. ಈಗ ವರ್ಷ 2023-24 ಹಾಕ್ಕೋಬೇಕು. ಅದಾದಮೇಲೆ ಬೇಸಿಗೆ ಋತು ಯಾವುದಂದರೆ ಬೇಸಿಗೆ ಹಾಕಬೇಕು. ಆಮೇಲೆ ಸರಿ ಅಂತ ಆಯ್ಕೆ ಮಾಡಿ. ಬೆಳೆ ಕೈಗೆತ್ತಿಕೊಳ್ಳುತ್ತಿರುವ ಬೇಸಿಗೆ ನಿಮಗೆ ಆಯ್ಕೆ ಸರಿಯಾಗಿದೆಯಾ? ಹೌದು. ID ಹಾಕಿದ ಮೇಲೆ ಆರಂಭಿಸಿ, ಆರಂಭಿಸು ಅಂತ ಬರ್ತದೆ. ಆಮೇಲೆ ನಮ್ಮ ಆಧಾರ್ ಕಾರ್ಡ್ ತಗೊಂಡು ಆಧಾರ್ ಕಾರ್ಡಲ್ಲಿರೋ ನಂಬರೆಲ್ಲ ಎಂಟ್ರಿ ಮಾಡಬೇಕು. ಎಂಟ್ರಿ ಮಾಡಿದ ಮೇಲೆ ಮೊಬೈಲ್ ನಂಬರು ಎಂಟ್ರಿ ಮಾಡಬೇಕು. ಅದು ಹಾಕಿದ ಮೇಲೆ OTP ಬರ್ತದೆ. OTP entry ಆದಮೇಲೆ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಅಂತ ಒಂದು ಬರ್ತದೆ, ಕಂಡೀಷನ್ಸು. ಅದಕ್ಕೆ ಓಕೆ ಕೊಟ್ಟು ಅಗ್ರಿ ಕೊಡಬೇಕು. ಅದಾದಮೇಲೆ 23-24 ವರ್ಷ ಕೇಳ್ತದೆ. ಬೇಸಿಗೆ ಋತು ಬೇಸಿಗೆ ಸರಿ ಅಂತ ನಾವು ಸೆಲೆಕ್ಟ್ ಮಾಡಬೇಕು. ಆಮೇಲೆ <clears throat> will using the app ಅಂತ ಅದು ಸೆಲೆಕ್ಟ್ ಮಾಡಬೇಕು. Only this time don't allow ಅದ್ಯಾವುದು ಬೇಡ. ಮೊದಲನೇದು ವಿಲ್ ಅದು ಆಕ್ಟಿವೇಷನ್ ಮಾಡ್ಕೋಬೇಕು. ಆಮೇಲೆ ಅಲೋ ಅಂತ ಕೊಡಬೇಕಿಲ್ಲಿ. Don't hello ಬೇಕಾಗಿಲ್ಲ ನಮಗೆ, ಅಲೋ ಅಂತ ಕೊಡಬೇಕು. ಸಮೀಕ್ಷೆ ಕೈಗೊಳ್ಳುತ್ತಿರುವ ಋತು ಬೇಸಿಗೆ, ನಿಮ್ಮ ಆಯ್ಕೆ ಸರಿಯಾಗಿದೆಯೇ? ಹೌದು, ಹೌದು ಅಂತ ಸೆಲೆಕ್ಟ್ ಮಾಡಬೇಕು. ID ಮೊದಲೇ ಹಾಕಿದ್ದೀವಿ. ಈಗ ಆರಂಭಿಸು ಅಂತ ಬರ್ತದೆ, ಅದನ್ನು ಸೆಲೆಕ್ಟ್ ಮಾಡಬೇಕು. ಆಮೇಲೆ ಡೌನ್ಲೋಡ್ ಮಾಸ್ಟರ್ ವಿವರ, ಡೌನ್ಲೋಡ್ ಪಹಣಿ ಮತ್ತು ಮಾಲೀಕರ ವಿವರ, ಇದು ಎರಡನ್ನೂ ಡೌನ್ಲೋಡ್ ಮಾಡ್ಕೋಬೇಕು. ಆಮೇಲೆ ಮಾಸ್ಟರ್ ವಿವರ ಡೌನ್ಲೋಡ್ ಯಶಸ್ವಿಯಾಗಿದೆ ಅಂತ ಬರುತ್ತೆ. ಓಕೆ ಸರಿ ಅಂತ ಕೊಡಬೇಕು. ಆಮೇಲೆ ಜಿಲ್ಲೆ ಆಯ್ಕೆ ಮಾಡಿ, ತಾಲೂಕು ಆಯ್ಕೆ ಮಾಡಿ, ಹೋಬಳಿ ಆಯ್ಕೆ ಮಾಡಿ, ಗ್ರಾಮ ಆಯ್ಕೆ ಮಾಡಿ, ಎಲ್ಲ ಮಾಡಿದ ಮೇಲೆ ಪಹಣಿ ಮತ್ತು ಡೌನ್ಲೋಡ್ ಮಾಡಿ, GIS map download ಮಾಡ್ಕೊಳ್ಳಿ. ಆಮೇಲೆ 1ರಿಂದ 100% ಕ್ಲೋಸ್ ಆಗಬೇಕಿದು. ಡೌನ್ಲೋಡ್ ಆದಮೇಲೆ ಮ್ಯಾಪ್ ಓಪನ್ ಆಗ್ತದೆ.
ಈ ಥರ ಇಂಟರ್ಫೇಸ್ ಬರ್ತದೆ. ಆಮೇಲೆ ಸರಿ ಅಂತ ಕೊಡಬೇಕು. ಆಮೇಲೆ ಮೊಬೈಲ್ ಆಪ್ ಅಪ್ಡೇಟ್ ಆಗುತ್ತಿದೆ, ನಿರೀಕ್ಷಿಸಿ ಅಂತ ಬರ್ತದೆ. ಆಮೇಲೆ ಸಮೀಕ್ಷೆ ಆರಂಭಿಸು ಅಂತ ಬರುತ್ತೆ. ಆಮೇಲೆ <clears throat> ಬೆಳೆ ಸಮೀಕ್ಷೆ ಆರಂಭಿಸು. ಮೊದಲು ಸರ್ವೆ ನಂಬರ್ ಕೇಳ್ತಾ ಇದೆ. ನಿಮ್ಮ ಸರ್ವೆ ನಂಬರ್ ಯಾವುದಿದ್ದರೆ ಅದು ಹಾಕ್ಕೊಳ್ಳಿ. ಸರ್ವೆ ನಂಬರ್ ಹಾಕಿದ್ಮೇಲೆ ಕೆಳಗಡೆ ಹೆಸರು ಎಲ್ಲ ಕೇಳ್ತದೆ. ಹೆಸರು ಸಹ ಟಿಕ್ ಮಾರ್ಕ್ ಮಾಡಿ. ಬೆಳೆ ಏನಿದೆ, ಏನಿಲ್ಲ, ಬೆಳೆ ಏನೂ ಇಲ್ಲ ಅಂದ್ರೆಗನ ರೈತರ ಬೆಳೆ ಸಮೀಕ್ಷೆ ವ್ಯವಸಾಯಕ್ಕೆ ಬಳಕೆಯಾಗುವ ಪ್ರದೇಶವಿದೆಯೇ? ಇಲ್ಲ ಅಂತ ಇಲ್ಲ ಇದ್ದರೆ ಇಲ್ಲ ಅಂತ ಹಾಕಿ, ಇದ್ದರೆ ಇದೆ ಅಂತ ಹಾಕಿ. ಆಮೇಲೆ ಎಕರೆ, ಗುಂಟೆ, ಆಣೆ ಎಲ್ಲ ಅಲ್ಲಿ ಏನಿದ್ದರೆ ಅದು ಅಷ್ಟು ಫೀಡ್ ಮಾಡಿ. ಆಮೇಲೆ ಒಂದು ಫೋಟೋ ತೆಗಿಬೇಕು. ಫೋಟೋ ತೆಗೆದಾದ್ಮೇಲೆ ವಿವರ ಉಳಿಸಿ ಅಂತ ಬರುತ್ತೆ. ವಿವರ ಉಳಿಸಿ. ಆಮೇಲೆ ಮಾಹಿತಿ ಸರಿಯಾಗಿದೆಯೇ ಅಂತ ಚೆಕ್ ಮಾಡ್ಕೊಳ್ಳಿ ಮತ್ತೊಮ್ಮೆ. ಸರಿಯಾಗಿದ್ದರೆ ಸರಿ ಅಂತ ಒತ್ತಿ.
ಮಾಹಿತಿ ಸರಿಯಾಗಿಲ್ಲ ಅಂದರೆ ಇಲ್ಲ ಅಂತ ಒತ್ತಿ.
ನೋಡಿದ್ರಲ್ಲ ಫ್ರೆಂಡ್ಸ್, ಬೆಳೆ ಸಮೀಕ್ಷೆ ಮಾಡೋದು ಹೇಗೆ ಅಂತ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕ್ ಮಾಡಿ. ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. Thank you.